ಹಾಯ್ ಫ್ರೆಂಡ್ಸ್, ಇವತ್ತು ನಾನು 24ನೇ ತಾರೀಕಿನಿಂದ 29ನೇ ತಾರೀಕಿನ ಅಂದರೆ ಇವತ್ತಿನವರೆಗಿನ ಅಂಕಪಟ್ಟಿಯ ಮಾಹಿತಿಯನ್ನು ನೀಡುತ್ತೇನೆ. ನಿಮಗೆಲ್ಲರಿಗೂ ಗೊತ್ತಿದೆ, 24ನೇ ತಾರೀಕಿನಿಂದ 29ನೇ ತಾರೀಕಿನವರೆಗೆ ಒಂದು ಪರಿಷ್ಕೃತ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದವರು ಅಂಥವರು ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. 24ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 53 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 45ರ ಮೇಲೆ ನೋಡುವ ಯಾವ ರೀತಿ ಸ್ಕೋರ್ ಮಾಡಿದ್ದಾರೆ ಅಂತ ಇಲ್ಲಿ ನೋಡಿ. 41.5, 40.5, 40ರ ಮೇಲೆ ನೋಡುವ 44, 44, 44, 42.5, 45, 45, 41.5, 43, 41, 41, 42, 41. ಸೊ ಇಲ್ಲಿ 24ನೇ ತಾರೀಕಿಗೆ ತುಂಬ ಕಡಿಮೆ, 45, 46 ಇದೇ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಸೊ ನೆಕ್ಸ್ಟ್ 25ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 51 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ 41.5, 47, 42, 43.5, 45, 42.5, 41.5, 45.5, 40, 44. ಸೊ ಇಲ್ಲಿ ಕೂಡ ಕಡಿಮೆ ಸ್ಕೋರ್ ಮಾಡಿದ್ದಾರೆ, 47 I think highest ಆಗಿದೆ. ಸೊ ಇಲ್ಲಿ ಕಡಿಮೆ ಅಭ್ಯರ್ಥಿಗಳು ಕೂಡ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 26ನೇ ತಾರೀಕಿಗೆ ನೋಡುವುದಾದರೆ 55 ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ ಯಾವ ರೀತಿ ಬಂದಿದೆ ಅಂತ 43, 47.5, 44, 44, 40, 44.5, 46, 46, 40.5, 44, 47, 41.5, 47, 41, 42, 41, 42.5, 47, 44, 47 friends. So ಇಲ್ಲಿ ಕೂಡ 47 ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ಸೊ ಈಗ ನೆಕ್ಸ್ಟ್ ನೋಡುವ, ಇಲ್ಲಿ 47.5 ಕೂಡ ಒಬ್ಬರಿಗೆ ಬಂದಿದೆ. ಇಲ್ಲಿ ನೀವು ನೋಡಿದಿರಿ ತುಂಬ ಕಡಿಮೆ, 47.5 ಒಂದು ಹೈಯೆಸ್ಟ್ ಸ್ಕೋರ್ ಅಂತಲೇ ಹೇಳಬಹುದು. 27ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ 62 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ 42, 42, 40, 41, 42, 40, 45, 45, 45.5, 44.5, 46, 44. ಸೊ ಇಲ್ಲಿ ಕೂಡ ನೀವು ನೋಡಿದ್ದೀರಿ 45 ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ. ತುಂಬ ಕಡಿಮೆ ಲೋ ಸ್ಕೋರ್ ಬಂದಿದೆ ಈ ಒಂದು 24ನೇ ತಾರೀಕಿನಿಂದ ಇಲ್ಲಿಯವರೆಗೆ.
ಇವತ್ತು 28ನೇ ತಾರೀಕಿಗೆ ಈಗ ನಡೆಯುತ್ತಾ ಇದೆ. ಇಲ್ಲಿಯವರೆಗೆ 28 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಇಲ್ಲಿ ಕೂಡ ನೋಡಿ 43, ಇಲ್ಲಿ ನೋಡಿ ಇವತ್ತೇ ಒಬ್ಬರಿಗೆ 50ಕ್ಕೆ 50 ಬಂದಿದೆ, ಫೈನಲಿ ಒಬ್ಬರಿಗೆ ಬಂದಿದೆ. 44, 42, 43, 40, 42.5, ಇನ್ನೊಬ್ಬರಿಗೆ 47, 45 ಈ ರೀತಿ ಸ್ಕೋರ್ ಬರ್ತಾ ಇದೆ. ನೋಡುವ ಇವತ್ತಿನ ಒಂದು ಸಂಜೆಯವರೆಗೆ ಚಾಲನಾ ವೃತ್ತಿ ಪರೀಕ್ಷೆ ನಡೆಯುತ್ತದೆ ಫ್ರೆಂಡ್ಸ್. ಸೊ ಓವರಾಲ್ ನೋಡುವುದಾದ್ರೆ ತುಂಬ ಕಡಿಮೆ ಒಂದು ಲೋ ಸ್ಕೋರ್ ಬಂದಿದೆ ಈ ಒಂದು ದಿನದಲ್ಲಿ ಹಾಸನ ಟ್ರ್ಯಾಕ್ ಟೆಸ್ಟ್ನಲ್ಲಿ. ಸೊ ಈಗ ನೆಕ್ಸ್ಟ್ 29ನೇ ತಾರೀಕಿನವರೆಗಿನ ಒಂದು ಲಿಸ್ಟ್ ಅಷ್ಟೇ ಅವರು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಬಟ್ ನೆಕ್ಸ್ಟ್ ಒಂದು ಲಿಸ್ಟ್ ಹಾಕಿಲ್ಲ ಒಂದು. ಸೊ ಅಂಥವರು ಯಾವ ರೀತಿ ಯಾವ ಒಂದು ಅಪ್ಲಿಕೇಶನ್ ನಂಬರ್ನಿಂದ ನೆಕ್ಸ್ಟ್ ಸ್ಟಾರ್ಟ್ ಮಾಡುತ್ತಾರೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಅವರು 3ನೇ ತಾರೀಕಿನಿಂದ 29ನೇ ತಾರೀಕಿನ ಲಿಸ್ಟನ್ನು ಕೂಡ ಬಿಟ್ಟಿದ್ದರು. D2026690ನಿಂದ D2040821 ಅಂತ. ಸೊ ಆಮೇಲೆ ನಿಮಗೆ ಗೊತ್ತಿದೆ, ಸೆನ್ಸರ್ ಪ್ರಾಬ್ಲಮ್ನಿಂದ ಕೆಲವಷ್ಟು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಕೂಡ ಮುಂದೂಡಲಾಗಿತ್ತು. ಆಮೇಲೆ ಅವರು 24ನೇ ತಾರೀಕಿನಿಂದ ಇಲ್ಲಿ ನೀವು ನೋಡಬಹುದು, 24/3/2025ರಿಂದ 29ನೇವರೆಗೆ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ, ಪರಿಷ್ಕೃತ ಪಟ್ಟಿ ಅಂತ ಕೂಡ ಬಿಡುಗಡೆ ಮಾಡಿದರು. ಸೊ D200 ಇಲ್ಲಿ ಹಾಂ D2040821 next ಯಾರ ಒಂದು ನಂಬರ್ ಇದೆ ಅಂಥವರ ಒಂದು ಏಪ್ರಿಲ್ನಲ್ಲಿ ನಿಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಇರುತ್ತದೆ. ಸೊ ಅಂಥವರು ನೀವು ಕರಪತ್ರ ಡೌನ್ಲೋಡ್ ಮಾಡಿಕೊಳ್ಳಿ. ಅದೇ ರೀತಿ ಕೆಲವಷ್ಟು ಅಭ್ಯರ್ಥಿಗಳ ಒಂದು ಮುಂದೂಡಲಾಗಿದ್ದ ಅಭ್ಯರ್ಥಿಗಳಿಗೂ ಕೂಡ ನೆಕ್ಸ್ಟ್ ಮಂತಿನಲ್ಲಿ ಅವರ ಕೂಡ ಚಾಲನಾ ವೃತ್ತಿ ಪರೀಕ್ಷೆ ಕೂಡ ಇರುತ್ತದೆ. ಸೊ ಅಂಥವರು ಕೂಡ ನೀವು ಇನ್ನೊಂದು ಸಲ ವೆಬ್ಸೈಟಿಗೆ ಹೋಗಿ ನಿಮ್ಮ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಯಾಕಂದರೆ ಇಲ್ಲಿ ಇನ್ನೂವರೆಗೆ ಅವರು ವೆಬ್ಸೈಟ್ನಲ್ಲಿ ನೆಕ್ಸ್ಟ್ ಲಿಸ್ಟ್ ಹಾಕಿಲ್ಲ, ಸಂಜೆಯ ಒಳಗೆ ಹಾಕಬಹುದು. ಸೊ ಹಾಕಿದ ಮೇಲೆ ನಿಮಗೆ ಅಪ್ಡೇಟ್ ಕೊಡುತ್ತೇನೆ. ಬಟ್ ನೀವು ಕೂಡ ನಿಮ್ಮ ಒಂದು ಕರೆಪತ್ರವನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಿ ವೆಬ್ಸೈಟಿಗೆ ಹೋಗಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.